Hi friends, welcome to Sindhu Gowda vlogs. ನೋಡ್ತಾ ಇರ್ಬೋದು ಏನಿದು ಅಂತ. ನಾ ಎಲ್ಲ ಒಂದು ಟ್ರಿಪ್ ಹೋಗ್ತಿದ್ವಿ, ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಬಸ್ಸೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಹತ್ತು ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಒಂದು ಹನ್ನೊಂದುವರೆ ತನಕ ಡ್ಯಾನ್ಸ್ ಮಾಡಿಬಿಟ್ಟು ಆಮೇಲೆ ಮಲ್ಕೊಂಡು ಬೆಳಗ್ಗೆ ತನಕ ಜರ್ನಿನೇ ಇತ್ತು. ಫಸ್ಟ್ ಬಂದಿದ್ದೆ ನಾವು ಹೊರನಾಡ್ಗೆ ಬಂದು. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ಸೋನೆ ಥರ ಬರ್ತಾಯಿತ್ತು. ಆದ್ರೂ ಇಳಿದು ಇನ್ನು ದೇವಸ್ಥಾನಕ್ಕೆ ಟೈಮ್ ಆಗುತ್ತೆ ದರ್ಶನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಇಳ್ಕೊಂಡು ಮತ್ತು ರೂಮ್ ನೋಡಿಕೊಂಡು ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಹೊರಟು. ಆದರೂ ಪೂಜೆ ಮುಗ್ಸೋ ತನಕ ಸ್ವಲ್ಪ ಹೊತ್ತು ಬರೋದು ಮತ್ತು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು, ಮಳೆ ಆ ರೀತಿಯೇ ಬರ್ತಿತ್ತು. ಆದರೂ ಬರಲಿ ಅಂತಲೇ ಅಂದ್ಕೊಂಡು ಕಾಫಿ ತೊಗೊಂಡು ಕುಡ್ಕೊಂಡು ನೆಕ್ಸ್ಟು ನಾವು ದರ್ಶನಕ್ಕೆ ಅಂತ ನಿಂತ್ಕೊಂಡು ಏಳುವರೆಗೆ ದರ್ಶನ ಅಂತ ಹೇಳಿದರು. ಅದರಲ್ಲಿ ತೆಗ್ದಿದ್ದೆ ಎಂಟು ಗಂಟೆಗೆ ದರ್ಶನ ನಮ್ಗೆ ಆಗಿದ್ದು. ತುಂಬ ಚೆನ್ನಾಗಾಯಿತು. ಅಂದರೆ ಒಳಗಡೆ ವೀಡಿಯೋ ಮಾಡೋಗಿರಲಿಲ್ಲ. ಆದರೂ ನಾನು ಮರೆಯಲ್ಲೇ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡೆ. ತುಂಬ ಚೆನ್ನಾಗಿ ದರ್ಶನ ಸಹ ಆಯಿತು. ಹಾಗೆ ತಿನ್ನೋಕ್ಕಿಂತ ಕುಚ್ಚಲಕ್ಕಿ ಮತ್ತು ಅದ್ರ ಜೊತೆ ಕಾಫಿ ಕೊಟ್ಟಿದ್ದರು. ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಕಳಸಾದ ಅಲ್ಲಿ ಸಿಗುತ್ತೆ ರೋಡು ಹೋಗ್ಬೇಕಂದ್ರೆ ಅಲ್ಲಿ ಕಳಸದಲ್ಲೂ ನೋಡಿಕೊಂಡು ಅದೇ ಮನೆಯಿಂದ ಸ್ನ್ಯಾಕ್ಸ್ ತಂದಿದ್ರು ಉಪ್ಪಿಟ್ಟು, ಅದೊಂದು ತಿಂದ್ಕೊಂಡು ನೆಕ್ಸ್ಟು ಶೃಂಗೇರಿಗೆ ಹೋದೋ. ಒಂದು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆಗಿತ್ತು. ಮಳೆ ಸ್ವಲ್ಪ ಹೊತ್ತು ಬರೋದು, ಸ್ವಲ್ಪ ಹೊತ್ತು ನಿಲ್ಲೋದು, ಹಾಗೆ ಸಂಜೆ ತನಕನೂ ಬರ್ತಾನೆ ಇತ್ತು. ಅಲ್ಲಿ ಎರಡು ಆನೆಗಳು ಬರುತ್ತೆ, ಅದಕ್ಕೆ ನಾವು ದುಡ್ಡು ಕೊಟ್ಟರೆ ಅದು ನಮಸ್ಕಾರ ಮಾಡಿಕೊಡುತ್ತೆ. ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು ಸಹ ನಡೆಯುತ್ತೆ. ಹಾಗೆ ಊಟ ಕೊಟ್ಟರು. ಅಲ್ಲಿ ಊಟ ಮುಗಿಸ್ಕೊಂಡು ಸಿಹಿ ಪೊಂಗಲ್ಲು ಮತ್ತು ಅನ್ನ ಸಾಂಬಾರೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹೊಳೆ ಇದೆ, ಅಲ್ಲಿ ಮೀನುಗಳು ತುಂಬ ದಪ್ಪ ದಪ್ಪ ಮೀನುಗಳು ಚೆನ್ನಾಗಿ ಹತ್ರದಲ್ಲೇ ಕಾಣ್ತಾ ಇರುತ್ತೆ. ಅದನ್ನೆಲ್ಲ ಮಕ್ಳಿಗೆ ತೋರಿಸ್ಕೊಂಡು, ಆದರೆ ಮಳೆ ಅಂತೂ ಪೂರ ಅವತ್ತೆಲ್ಲ ಬರ್ತಾನೆ ಇತ್ತು. ಅಂದರೆ ಮಳೆ ಅಂತ ಅಂದ್ಕೊಂಡ್ರೆ ಇನ್ನು ನಾವು ನೋಡೋಕೆ ಪ್ಲೇಸ್ ಕವರ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಫೋಟೋ ತೊಗೊಳೋದು, ವೀಡಿಯೋ ಮಾಡ್ಕೊಳ್ಳೋದು ಮಾಡ್ಕೊಂಡು ಹೋಗ್ತಾ ಇದ್ವಿ. ನೆಕ್ಸ್ಟು ಆಗುಂಬೆ ಹತ್ರ ಬಂದು, ಅಂದರೆ ಆಗುಂಬೆ ಹತ್ರ ಬರೋಷ್ಟ್ರೊಳಗಡೆ ತುಂಬ ಜೋರೇ ಬಂದ್ಬಿಡ್ತು. ಆದ್ರೂ ನೋ ಇಲ್ಲಿ ಗಂಟ ಬಂದು ಹಾಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ನೋಡ್ದೆ. ಇದೇ ನೋಡಿ ತೋರಿಸ್ತಾ ಇದ್ದೀನಿ, ಇಲ್ಲೇನೆ ಸೂರ್ಯವು ಉದಯ ಆಗುವಂಥದ್ದು, ಚೆನ್ನಾಗಿ ಬರುವಂಥ ಕಾಣೋಂಥದ್ದು ಇಲ್ಲೇ ಅಂತೆ. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು. ತುಂಬ ಚೆನ್ನಾಗಿತ್ತು. ಅದೇ ಇಬ್ನಿ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅದು ತುಂಬ ಚೆನ್ನಾಗಿತ್ತು. ಶೃಂಗೇರಿನಲ್ಲಿ ಎಷ್ಟು ಬೇಕಷ್ಟು ಶಾಪಿಂಗ್ನ ಮಾಡ್ಕೊಂಡು ನೆಕ್ಸ್ಟ್ ನಮ್ಗೆ ಜರ್ನಿ ಇದೆ ಸಂಜೆ ತನಕ ಅಂತ ಅಂದ್ಬಿಟ್ಟು ನಾವು ಬೇಗ ಬಸ್ ಹತ್ತು ಹೋಗೋಕೆ ರೆಡಿ ಆದೋ. ಇನ್ನು ಸಂಜೆನೇ ಆಗೋಗಿತ್ತು, ಆಗಲೇ ಸಂಜೆ ಏಳುವರೆ ಆಗೋಗಿತ್ತು. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಬಂದು ಇಳ್ಕೊಂಡು ಅಲ್ಲೂ ತುಂಬ ರಶ್ ಇತ್ತು. ಆದ್ರೂ ಒಂದು ಇಲ್ಲಿ ತನಕ ಬಂದು ಹಾಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಲೈನಲ್ಲೇ ನಿಂತ್ಕೊಂಡು ಎಲ್ಲ ಅಲ್ಲೂ ಮತ್ತೆ ಬಂದಮೇಲೆ ಶಾಪಿಂಗ್ ಮಾಡಿದ್ರಾಯ್ತು ಅಂತ ಮೊದಲು ದರ್ಶನ ಮಾಡ್ಕೊಬಿಡೋಣ, ಬಾಗ್ಲು ಹಾಕ್ಬಿಡ್ತಾರೆ ಅಂತ ಅಂದ್ಕೊಂಡು ಲೈನಲ್ಲಿ ಹೋಗಿ ನಿಂತ್ಕೊಂಡು. ಇದೇ ನೋಡಿ ಕೊಲ್ಲೂರು ಮೂಕಾಂಬಿಕೆ. ಅಂದರೆ ಅಲ್ಲೂ ಕೂಡ ಫೋಟೋ ತೆಗಿಯೋಕೆ ಬಿಡೋದೇ ಇಲ್ಲ. ಆದ್ರೂ ಮರೆಯಲ್ಲೇ ನಾನು ಫೋಟೋನ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಎಂಟು ಗಂಟೆಗೆ ಒಂದ್ಸರಿ ಏನೋ ಮಹಾಮಂಗಳಾರತಿ ಆಗೋ ಟೈಮಲ್ಲಿ ದೇವರನ್ನು ಮೂರು ಸರಿ ದೇವಸ್ಥಾನ ಸುತ್ತ ಆರಾಧನೆ ಮಾಡ್ತಾರೆ. ಒಂದು ಸರಿ ಈ ರೀತಿ ಮಾಡ್ತಾರೆ ನೋಡಿ, ಮೂರು ರೀತಿ ಮಾಡೋದನ್ನು ಸಹ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ. ಒಂದು ಸರಿ ಈ ರೀತಿ ಮಾಡ್ಕೊಂಡು ಹೋಗ್ತಾರೆ, ನೆಕ್ಸ್ಟ್ ಇನ್ನೊಂದು ಸರಿ ಬರ್ತಾರೆ. ಇಲ್ಲೇ ಸಹ ತುಂಬ ಚೆನ್ನಾಗೇ ದರ್ಶನ ಆಯಿತು ನೋಡಿ. ಇದು ಎರಡನೇ ಸರಿ ಬರ್ತಾ ಇರೋವಂಥದ್ದು, ಪಲ್ಲಕ್ಕಿ ಮೇಲೆ ಅನಿಸುತ್ತೆ ಇದು. ಆ ಥರ ಮೂರು ಸರಿನೂ ಸಹ ಬಂದರು, ತುಂಬ ಚೆನ್ನಾಗಿತ್ತು. ಇಲ್ಲೇ ದರ್ಶನ ಚೆನ್ನಾಗೇ ಕಾಣ್ತಾ ಇತ್ತು ನಮಗೆ. ನೆಕ್ಸ್ಟು ಬೆಳ್ಳಿದು ಅಂಬಾರಿ ರೀತಿ ಇರುತ್ತಲ್ಲ, ಆ ಚಿಕ್ಕದ್ರಲ್ಲಿ ನೆಕ್ಸ್ಟ್ ಮೆರವಣಿಗೆ ಮಾಡ್ಕೊಬರ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿ ಎಲ್ಲ ಮಾಡಿದ್ರು. ಅವಾಗ ಇನ್ನೂ ಹತ್ರದಿಂದನೂ ಚೆನ್ನಾಗಿ ಕಾಣ್ತು. ಒಂದು ಸ್ವಲ್ಪ ಹೊತ್ತು ಮಂತ್ರ ಹೇಳ್ಬಿಟ್ಟು ಆಮೇಲೆ ಮುಂದೆ ಎತ್ಕೊಂಡು ಹೋದರು. ಹಾಗೆ ಇವತ್ತಿಂದೆಲ್ಲ ಮುಗ್ದಿತ್ತು ಪೂಜೆ. ಹಾಗೆ ರೂಮ್ ಮಾಡಿಕೊಂಡು ಅಲ್ಲೇ ಮಲ್ಕೊಂಡಿದ್ದು. ಬೆಳಿಗ್ಗೆಗೆ ಸಿಗಂದೂರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.